ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಕಪ್ಪು ಭಾವದ ಮನಕೆ. ಕಪ್ಪು ಭಾವದ ಮನಕೆ ಶ್ವೇತವಸ್ತ್ರ ಧರಿಸಿದರೇನು, ಕಪ್ಪು ಭಾವದ ಮನಕೆ ಶ್ವೇತವಸ್ತ್ರ ಧರಿಸಿದರೇನು, ಕಾಳಧನಿಕರು ದೇವರಿಗೆ ಕಾಣಿಕೆ ಅರ್ಪಿಸಿದರೇನು, ಕಾಳಧನಿಕರು ದೇವರಿಗೆ ಕಾಣಿಕೆ ಅರ್ಪಿಸಿದರೇನು, ಸುಲಿಗೆ ಹಣದಲ್ಲಿ ಮಂದಿರಗಳ ಕಟ್ಟಿಸಿದರೇನು, ಸುಲಿಗೆ ಹಣದಲ್ಲಿ ಮಂದಿರಗಳ ಕಟ್ಟಿಸಿದರೇನು, ಮಿಥ್ಯ ನುಡಿಯಲಿ ಅಮಾಯಕರ ನಂಬಿಸಿದರೇನು, ಮಿಥ್ಯ ನುಡಿಯಲಿ ಅಮಾಯಕರ ನಂಬಿಸಿದರೇನು, ನೀವಾಡುವ ಆಟಕ್ಕೆ ಯೋಚಿಸಿ ತೀರ್ಪು ಬರೆಯುವನು, ನೀವಾಡುವ ಆಟಕ್ಕೆ ಯೋಚಿಸಿ ತೀರ್ಪು ಬರೆಯುವನು ನಮ್ಮ ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.